ಕವನದ ಶೀರ್ಷಿಕೆ ನೀ ಹಿಂಗ ಹೇಳಬ್ಯಾಡ ಗೆಳತಿ. ನೀ ಹಿಂಗ ಹೇಳಬ್ಯಾಡ ಗೆಳತಿ, ನೀ ಹಿಂಗ ಹೇಳಿದರೆ ಗೆಳತಿ, ಅದನ್ನು ನಾ ಹ್ಯಾಂಗ ಕೇಳಲಿ ಗೆಳತಿ. ಕಣ್ಣಲ್ಲಿ ಕಣ್ಣಾಗಿ ಸಾಕಿದ್ನಿ ಹುಡುಗಿ ನಿನ್ನ ಆ ಪ್ರತಿಬಿಂಬ, ಮನಸಾರೆ ಮೆಚ್ಚಿ ಮನದಲ್ಲಿ ಬಚ್ಚಿ ಇಟ್ಟಿದ್ನಿ ಆ ನಿನ್ನ ಪ್ರೇಮ. ನಿನ್ನ ರೂಪ ನೋಡಿ ನಾ ಮರುಳಾಗಿ ಹೋಗಲಿಲ್ಲ ನೀ ಕೇಳ. ದೇವರಾಟವೋ ವಿಧಿಕೂಟವೋ ಇಬ್ಬರಲ್ಲಿ ಈ ಅನುರಾಗ. ಇದ್ದಕ್ಕಿದ್ದ ಹಾಗೆ ಹುಟ್ಟಿ ದೂರ ಬಿಟ್ಟು ಹೊಂಟಿಯಲ್ಲ ಏ ಹುಡುಗಿ, ಕಣ್ಣ ಅಂಚಿನಲ್ಲಿ ಬಂದ ಬಿಂದುವಾಗಿ ಜಾರಿ ಹೊಂಟಿಯಲ್ಲ ಬೆಡಗಿ. ಮೆಚ್ಚಿದ ಗೆಳೆಯನ ಬೆಚ್ಚಿ ಬೀಳಿಸಿ ಕಳಚಿ ಹೊಂಟಿಯಲ್ಲ ಮುತ್ತ, ಪ್ರೇಮ ಮಾಲೆಯಿಂದ ಜಾರಿ ಹೊಂಟಿಯಲ್ಲ ಬಾಡಿ ಹೋಗಬೇಡ ಅತ್ತ. ಪುನರ್ಜನ್ಮವೊಂದು ಇರುವುದಾದರೆ ನಿನಗಾಗಿ ಕಾದಿರ್ತೀನಿ, ನನ್ನ ಜನ್ಮವ ನಿನಗಾಗಿಯೇ ಮುಡಿಪಾಗಿ ನಾ ಇಡ್ತೀನಿ. ನಿನ್ನ ಬದುಕಿನ ನೆಮ್ಮದಿಯೇ ನನಗೆ ಏಳು ಜನ್ಮದ ಸುಖವು, ಒಂಟಿಯಾಗಿ ಬಿಟ್ಟು ಹೋಗಬೇಡ ಗೆಳತಿ, ಇರಲಿ ನಡುವೆ ಬ್ರಹ್ಮಗಂಟು.